ಮತ್ತೆ ಲಾಯರ್ ರಾಮಕೃಷ್ಣ ಅವರು ಕೂಡ ಪ್ರವರ್ತಕರು. ಮತ್ತೆ ನಮ್ಮ ಮಹಾದೇವ ಸ್ವಾಮಿ ಅವರು, ಅವರು ಕೂಡ ಪ್ರವರ್ತಕರು. ಮತ್ತೆ ನಮ್ಮ ವೀರೇಗೌಡರು, ನಮ್ಮ ಮಧು ಅವರು, ಇನ್ನು ಅನೇಕ 17 ಜನ ಪ್ರವರ್ತಕರಿದ್ದಾರೆ.
ಅಲ್ಲಲ್ಲ, ವೀರೇಗೌಡರು, ಬೀರೇಗೌಡರು?
ವೀರೇಗೌಡ. ಒಟ್ಟು 17 ಜನ ಪ್ರವರ್ತಕರಿದ್ದಾರೆ. ಈ ಎಲ್ಲ ಜಾತಿ ಜನಾಂಗ ಎಲ್ಲ ಸೇರಿದ್ದಾರೆ. ಮತ್ತೆ ಎಲ್ಲ SC ST quota ಇದ್ರ ಪ್ರಕಾರ, ಸಹಕಾರಿ ಸಂಘದ ಕಾನೂನಿನ ಪ್ರಕಾರ ಚೌಕಟ್ಟಿನಡಿ ಎಲ್ಲ ರಿಜಿಸ್ಟರ್ ಆಗಿ ಈಗ ಉದ್ಘಾಟನೆಗೆ 24/3ಕ್ಕೆ ಉದ್ಘಾಟನೆಗೆ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಹಾಗಾಗಿ ನಮ್ಮ ಎಲ್ಲ ಸಹಕಾರಿ ಬಂಧುಗಳು ನಮ್ಮ ಸಂಘಕ್ಕೆ ಪ್ರೋತ್ಸಾಹ ನೀಡಿ ತಮ್ಮ ಎಲ್ಲರ ಸಹಕಾರ ಕೋರ್ತಾ ಇದ್ದೀವಿ. ಮತ್ತೆ ಇದೇ ರೀತಿ ನಮ್ಮ ಈ ಆಹ್ವಾನ ಪತ್ರಿಕೆ ಕೆಲವರಿಗೆ ತಲುಪಿಲ್ಲ, ನಮ್ಮ ಸದಸ್ಯರುಗಳಿಗೆ ತಲುಪಿಲ್ಲ ಅಂತ ಹೇಳಿ ಕೆಲವು ಬಂದಿದೆ. ಅದನ್ನ ದಯಮಾಡಿ ಇದನ್ನೇ ಕೂಡ ನಮ್ಮ ಆಹ್ವಾನ ಪತ್ರಿಕೆ ಅಂತ ತಿಳ್ಕೊಂಡು ದಯಮಾಡಿ ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಒಟ್ಟು ಎಷ್ಟು ಜನ ಸಂಘ ಸದಸ್ಯರಿದ್ದಾರೆ?
ಒಟ್ಟು ನಮ್ಮ ಸಂಘದಲ್ಲಿ 973 ಸದಸ್ಯರ ನೋಂದಣಿಯಾಗಿದೆ ಇದುವರೆಗೆ. ಮುಂದೆ ಇನ್ನೂ ಆಗ್ತಾ ಆಗ್ತಾ ಬೇಕಾದಷ್ಟು ಸದಸ್ಯರು ಬರೋ ಇದ್ದಾರೆ. ಮತ್ತೆ ತಾತ್ಕಾಲಿಕವಾಗಿ ಅದನ್ನ ಈ ರಿಜಿಸ್ಟ್ರೇಷನ್ ನಿಲ್ಲಿಸಿದ್ದೀವಿ, ಮುಂದೆ ಆಗುತ್ತೆ. ಮತ್ತೆ ನಮ್ಮ ಚಿಕ್ಕೇಗೌಡರು ಹಾಗೂ ರಾಮಕೃಷ್ಣ ಅವರು ನಮ್ಮ ಸಂಘದ ಬೈಲಾ ಬಗ್ಗೆ ಮತ್ತೆ ಉದ್ದೇಶದ ಬಗ್ಗೆ ಮಾತಾಡ್ತಾರೆ.
ನಿಮ್ಮ ಹೆಸರು, ನಿಮ್ಮ ಹೆಸರು, ಮಾತಾಡ್ತಿರೋ ಹೆಸರು?
ನಾನು ರಾಮಕೃಷ್ಣ, ವಕೀಲರು.
ಅದು ಅವರು ಮಾತಾಡಿದವರು.
ಬಸವರಾಜ್, ಬಸವರಾಜ್.
ಹೇಳ್ತೀನಿ.
ನನ್ನ ಹೆಸರು ಬಸವರಾಜ ಪಿ.
ಬಸವರಾಜ್.
ಬೀನಾ, ಬೀನಾ ಪಿ.
ನಮ್ಮ ನೆಚ್ಚಿನ ಮಾಧ್ಯಮ ಮಿತ್ರರೇ, ನಿಮಗೆ ಶುಭಾಶಯಗಳು, ಬೆಳಗಿನ ವಂದನೆಗಳು. ನಾವು ಮೈಸೂರಿನಲ್ಲಿ ಜನೋದಯ ಅಭಿವೃದ್ಧಿ ಸಹಕಾರ ಸಂಘ ನಿಯಮಿತ, ಇದನ್ನು ಸಹಕಾರ ಕಾಯ್ದೆಯಡಿಯಲ್ಲಿ ನೋಂದಣಿ ಮಾಡಿಸಿರುತ್ತೇವೆ. ದಿನಾಂಕ 24/3/24ರಂದು ಭಾನುವಾರ ಬೆಳಿಗ್ಗೆ 11 ಗಂಟೆಗೆ ಮೈಸೂರಿನ ಕನಕ ಸಮುದಾಯ ಭವನ, ಸಿದ್ಧಾರ್ಥ ಬಡಾವಣೆ, ಮೈಸೂರಿನಲ್ಲಿ ಮೊದಲನೇ ಸಭೆಯನ್ನು ಮಹಾಸಭೆಯನ್ನು, ವಾರ್ಷಿಕ ಸಭೆಯನ್ನು ಕರೆದಿದ್ದೇವೆ. ಇದರಲ್ಲಿ ನಮ್ಮ ಸಂಘದಲ್ಲಿ 973 ಜನ ಸದಸ್ಯರಿದ್ದಾರೆ. ಇದರಲ್ಲಿ 973 ಜನರಲ್ಲಿ ನಾವು ಶೇರನ್ನ ಸಂಗ್ರಹಿಸಿದ್ದೀವಿ. ಇದರಲ್ಲಿ 17 ಜನ ಪ್ರವರ್ತಕರಿದ್ದಾರೆ. ಈಗ ಈ ಸಂಘದ ಮೊದಲನೇ ಸಭೆಗೆ ಈಗಾಗಲೇ ನಾವು ಆಹ್ವಾನ ಪತ್ರಿಕೆಯನ್ನು ಸಹ ಕಳಿಸಿದ್ದೀವಿ. ತಲುಪದೇ ಇರೋಂಥವರು ಸಹ ಈ ಮಾಧ್ಯಮದ ಮೂಲಕ ಅವರನ್ನು ಆಹ್ವಾನಿಸ್ತಾ ಇದ್ದೇವೆ. ಇದರಲ್ಲಿ ಈ ನಮ್ಮ ಸಂಘಕ್ಕೆ ಕಮರ್ಷಿಯಲ್ ಜಾಯಿಂಟ್ ಕಮಿಷನರ್ ಆದಂತಹ ಚಿಕ್ಕೇಗೌಡರು ಹಿರಿಯ ಪ್ರವರ್ತಕರಾಗಿರುತ್ತಾರೆ. ನಾನು ರಾಮಕೃಷ್ಣಾದ ನಾನು ಹಿರಿಯ ವಕೀಲನಾಗಿರ್ತೇನೆ. ಇದರಲ್ಲಿ ತಿಮ್ಮೇಗೌಡರು ಸೀನಿಯರ್ ಅಕೌಂಟೆಂಟ್ ಆಗಿ ನಿವೃತ್ತಿ ಹೊಂದಿರುತ್ತಾರೆ. ಬಸವರಾಜ್ ಅವರು ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡಿ ನಿವೃತ್ತರಾಗಿರ್ತಾರೆ. ಮಧು ಅವರು ಪ್ರವರ್ತಕರಾಗಿರುತ್ತಾರೆ. ಮಾದೇವಸ್ವಾಮಿ ಅವರು ಇವರು ಕಂಪ್ಯೂಟರ್ ಇಂಜಿನಿಯರ್ ಆಗಿದ್ದು ಇವರು ಸಹ ಪ್ರವರ್ತಕರಾಗಿರುತ್ತಾರೆ. ನಮ್ಮ RM ವೀರೇಗೌಡರು ಇವರು HD ಕೋಟೆ ತಾಲೂಕು ರಾಜೇಗೌಡನಹುಂಡಿಯವರು, ಇವರು ಸಹ ನಮ್ಮ ಸಂಘದ ಸದಸ್ಯರಾಗಿದ್ದಾರೆ. ಇವರೆಲ್ಲರ ಸಹಕಾರದಿಂದ ನಾವು ಇಷ್ಟು ಜನ ಶೇರ್ ಹೋಲ್ಡರ್ಸ್ ಅನ್ನ ಮಾಡಕ್ಕೆ ಸಾಧ್ಯವಾಗಿದೆ. ನಮ್ಮ ಧ್ಯೇಯೋದ್ದೇಶ ಸಹಕಾರ ಜನೋದಯ ಅಭಿವೃದ್ಧಿ ಸಹಕಾರ ಸಂಘದ ಮೂಲಕ ಒಂದು ಸಂಘಟನೆಯನ್ನ ಮಾಡಿ ಒಂದು ಸಹಕಾರ ತತ್ವದ ಆಧಾರದ ಮೇಲೆ ಈ ವಿವಿಧೋದ್ದೇಶ ಸಹಕಾರ ಸಂಘನ ನಡೆಸಬೇಕು ಅನ್ನೋ ಸದುದ್ದೇಶದಿಂದ ಸಮಾನ ಮನಸ್ಕರಾದ ನಾವೆಲ್ಲ ಸೇರಿ ಈ ಸಂಘನ ಸ್ಥಾಪನೆ ಮಾಡಿದ್ದೀವಿ. ಈಗಾಗಲೇ ನೋಂದಣಿಯಾಗಿದೆ. ಇದರ ಸರ್ವ ಸದಸ್ಯರ ಮಹಾಸಭೆಯನ್ನು ಕರೆದಿದ್ದೀವಿ. ಅದಕ್ಕೆ ನಿಮ್ಮ ಎಲ್ಲರ ಸಹಕಾರವನ್ನು ಸಹ ಈ ಮೂಲಕ ನಾವು ಕೋರ್ತಾ ಇದ್ದೀವಿ. ಇದರಲ್ಲಿ ಆಹ್ವಾನ ಪತ್ರಿಕೆ ತಲುಪದೇ ಇರೋರು ಸಹ ಈ ಪತ್ರಿಕಾ ಮಾಧ್ಯಮದ ಮೂಲಕ ಇದನ್ನೇ ಆಹ್ವಾನ ಎಂದು ಪರಿಗಣಿಸಿ ಸಾರ್ವಜನಿಕ ಸಭೆಗೆ ಎಲ್ಲರನ್ನೂ ಸಹ ಆಹ್ವಾನಿಸ್ತಾ ಇದ್ದೀವಿ. ಇದಕ್ಕೆ ನಿಮ್ಮ ಸಹಾಯ ಸಹಕಾರ ನಮಗೆ ಅಗತ್ಯವಾಗಿದೆ. ಇದರಲ್ಲಿ ಈ ಸಹಕಾರ ಸಂಘದಲ್ಲಿ ಪ್ರವರ್ತಕರಾಗಿ ST ಜನಾಂಗದ ಒಬ್ಬರು ಮತ್ತು SC ಕೋಟಾದಲ್ಲಿ ಒಬ್ಬರು, ಮಹಿಳೆಯರು ಇಬ್ಬರು ಮತ್ತು 2Aನಲ್ಲಿ ಇಬ್ಬರು ಮತ್ತು ಇತರರು ಸಾಮಾನ್ಯ ವರ್ಗದಿಂದ. ಆ ರೀತಿ ಈ ಸರ್ಕಾರದ ಸುತ್ತೋಲೆ ಏನಿದೆ ಅದನ್ನ ನಾವು ಯಥಾವತ್ತಾಗಿ ಪಾಲಿಸಿದ್ದೀವಿ. ಆ ಕಾರಣದಿಂದ ನಿಮ್ಮ ಸಹಕಾರನ ಕೋರಿ ಈ ಮಹಾಸಭೆಯ ವಿಚಾರವನ್ನು ಪತ್ರಿಕೆಯಲ್ಲಿ ಪ್ರಕಟಿಸಿ ನೀವು ಸಹ ಆ ದಿನ ಬಂದು ನಮಗೆ ಸಹಕಾರ ನೀಡಬೇಕು ಅಂತ ಈ ಮೂಲಕ ವಿನಂತಿಸಿಕೊಳ್ತೀವಿ.
ಅಲ್ಲ, ವ್ಯಾಪ್ತಿ ಏನ್ ಬರ್ತದೆ ಸರ್?
ನಮಸ್ಕಾರಗಳು. ಇದು ವ್ಯಾಪ್ತಿ ಮೈಸೂರು ಜಿಲ್ಲಾ ವ್ಯಾಪ್ತಿ.
ಅಲ್ಲ, ಯಾವ ಉದ್ದೇಶದಿಂದ ಇದನ್ನ ಸ್ಥಾಪನೆ ಮಾಡಿದ್ರಿ?
ಇದು ಸಹಕಾರ ತತ್ವದ ಉದ್ದೇಶ ಮತ್ತು ಇದರಲ್ಲಿ ಸಾರ್ವಜನಿಕರಿಗೆ ಶೇರ್ ಹೋಲ್ಡರ್ ಮಾಡಿಸೋದು ಮತ್ತು ಅವರಿಗೆ ಲೋನ್ ಹಣ ಸಾಲ ನೀಡುವ ಮೂಲಕ ಅವರ ಅಭಿವೃದ್ಧಿನ ಮಾಡುವ ಉದ್ದೇಶ, ಸದುದ್ದೇಶ ಇದೆ.
ಸೈಟು, ಮನೆ ನಿವೇಶನ ಆ ಥರ ಸೈಟು ಆ ಥರ.
ಏನ್ ಸರ್? ಇಲ್ಲ ಇಲ್ಲ ಇಲ್ಲ.
ಅಭಿವೃದ್ಧಿ.
House building society other than cooperative farming ಬಿಟ್ಟು ಉಳಿದ ಎಲ್ಲ ಸಹಕಾರ ಕ್ಷೇತ್ರದಲ್ಲಿ ನಾವು ಆರೋಗ್ಯದ ವ್ಯಾಪ್ತಿಯಲ್ಲೂ ಈ ಕ್ಷೇತ್ರದಲ್ಲಿ ನಾವು ಹಲೋ, ಈ ಒಂದು ಕ್ಷೇತ್ರದಲ್ಲಿ ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈಗ ನೋಂದಣಿಯಾಗಿದೆ.
Other than ಹೇಳಿ, ಮಾತಾಡಿ ಸರ್, ಮಾತಾಡಿ. ಎಂದು ನಮಸ್ಕಾರ ಮಾಡು. ಮಾತಾಡಿ
21/2/24ರಂದು ನೋಂದಣಿಯಾಗಿದೆ. ಜಾಯಿಂಟ್ ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟಿಗೆ ನೋಂದಣಿ ಮಾಡಿದ್ದಾರೆ.
ಹೇಳಿ, ಅದರ ಉದ್ದೇಶ ಏನು ಹೇಳಿ.
ಉದ್ದೇಶ other than house building and other than house, other than cooperative farming ಬಿಟ್ಟು ಉಳಿದ ಎಲ್ಲ ಕ್ಷೇತ್ರದಲ್ಲಿ ನಾವು ನಮ್ಮ ಕಾರ್ಯಕ್ಷೇತ್ರವನ್ನು ಮಾಡ್ಬೋದು. ಆದರೆ ಈಗ ಪ್ರಾರಂಭಿಕವಾಗಿ ನಾವು ಪತ್ರ ಒಂದು ಅಂದರೆ ಕ್ರೆಡಿಟ್ ಫೆಸಿಲಿಟಿನ ಮೆಂಬರ್ಗಳಿಗೆ ಕೊಡೋದಂತ ಒಂದು ಮುಖ್ಯ ಉದ್ದೇಶ. ನಂತರ ನಾವು ಈ ಸ್ಟ್ಯಾಂಪಿಂಗು ಆಮೇಲೆ ಆರೋಗ್ಯವನ್ನು ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಕೂಡ ನಾವು ಮಾಡಬೇಕು ಅನ್ನೋ ಒಂದು ವಿಚಾರ ಇದೆ. ಅದನ್ನು ನಾವು ನಮ್ಮ ಒಂದು ಬಲಾಬಲ ಅಥವಾ ನಮ್ಮ ಸದಸ್ಯರ ಒಂದು ಪ್ರೋತ್ಸಾಹ ಸಹಕಾರದ ಮೇಲೆ ನಾವು ಮುಂದೆ ಮಾಡುವ ಒಂದು ಉದ್ದೇಶ ಇದೆ.
ಸಾಲದ ಮೊತ್ತ?
ಬಡ ವಿದ್ಯಾರ್ಥಿಗಳಿಗೆ ಸಹಾಯ, ಆರ್ಥಿಕ ಸಹಾಯ.
ಒಂದು
ಸಾಲದಲ್ಲಿ ಸುಮಾರು ಸ್ಕೀಮ್ಗಳಿದೆ. ಏನು ಇದಿದೆ, ಕಮರ್ಷಿಯಲ್ ಬ್ಯಾಂಕಲ್ಲಿ ಕೊಡ್ತಾರೆ ಹೆಚ್ಚು ಕಡಿಮೆ, ಅದಕ್ಕಿಂತ 1 ಅಥವಾ 0.5% ಜಾಸ್ತಿ ಇಟ್ಬಿಟ್ಟು ನಾವು ಸಾಲವನ್ನು ಕೊಡ್ತೀವಿ. ಮತ್ತು ನಾವು ಶೇರ್ ಸಂಗ್ರಹಣೆ ಮಾಡ್ತೀವಿ, FD ಸಂಗ್ರಹಣೆ ಮಾಡಿ ಉಳಿತಾಯ ಖಾತೆ, ಪಿಗ್ಮಿ ಖಾತೆ ಇವೆಲ್ಲವನ್ನು ನಾವು ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ವಿಚಾರ ಇದೆ.
ಸರ್ ರಾಮಕೃಷ್ಣ ಅವರೇ, ಈಗಾಗಲೇ ಮೈಸೂರು ಜಿಲ್ಲೆಯಲ್ಲಿ ಸಾಕಷ್ಟು ಸಹಕಾರ ಸಂಘಗಳು ಇದ್ದಾವೆ.
ಹೌದು.
ತಾವೆಲ್ಲ ಹಿರಿಯರಿದ್ದೀರಿ.
ಹೌದು.
ನೀವು ಅದೆಲ್ಲ ಬೇಸತ್ತೇನಾದರೂ ಇದನ್ನ ನೀವು ನಿರ್ಮಾಣ ಮಾಡಿದ್ದೀರಾ? ಯಾಕೆಂದ್ರೆ ಅದೆಲ್ಲ ಕೋಆಪರೇಟಿವ್ಗಳಲ್ಲಿ ನೋಡಿ ನೋಡಿ ಬೇಜಾರಾಗಿ ಮೂಲತಃ ವಕೀಲರು ಸಾಕಷ್ಟು ಕೇಸ್ಗಳನ್ನ ಅಟೆಂಡ್ ಮಾಡಿರ್ತೀರಿ. ಅದೆಲ್ಲ ಬೇಸತ್ತು ಇದಕ್ಕೆ ಏನಾದ್ರು ಮರು ಒಂದು ರೂಪ ಕೊಡಬೇಕು ಅಥವಾ ಇದು ನಿಜವಾದ ಒಂದು ಕೋಆಪರೇಟಿವ್ ಸೆಕ್ಟರ್ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಸ್ಥಾಪನೆ ಮಾಡಿದ್ದಾರೆ.
ಒಳ್ಳೆ ಪ್ರಶ್ನೆ.
ಇಲ್ಲ, ನಮ್ದು ಆ ತರ ಬೇಸತ್ತಿರೋದಲ್ಲ. ನಿಮಗೆ ಮೈಸೂರು ನಗರ ವ್ಯಾಪ್ತಿ, ಮೈಸೂರು ಜಿಲ್ಲಾ ವ್ಯಾಪ್ತಿನಲ್ಲಿ ಎಷ್ಟು ಸಹಕಾರ ಸಂಘ ಇದೆ ಅಂತ ತಮಗೆ ಗೊತ್ತಿದೆ. ಅದರಲ್ಲಿ ಯಾವ್ಯಾವ ನ್ಯೂನ್ಯತೆಗಳಿದೆ ಅನ್ನೋದು ತಮಗೆ ಗೊತ್ತಿದೆ. ಅವನ್ನೆಲ್ಲಾನು ಮೆಟ್ಟಿ ನಾವು ಒಂದು ಮಾದರಿ ಸಹಕಾರ ಸಂಘ ಮಾಡಬೇಕು ಅನ್ನೋದೇ ಹೊರತು ಬೇರೆ ಯಾವುದೇ ದುರುದ್ದೇಶ ಇಲ್ಲ.
ನಮಸ್ಕಾರ. ನಮ್ಮದು ಬಹು ಚಟುವಟಿಕೆ ಮಾಡ್ತೀವಿ ನಾವು. ಹಣಕಾಸು ಸಾಲ ನೀಡೋದ್ರ ಜೊತೆಗೆ ಬಡ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ಬಡ ಹೆಣ್ಣು ಮಕ್ಕಳಿಗೆ ಆರ್ಥಿಕ ಸಹಾಯ, ಟೈಲರಿಂಗ್ ಒಂದು ಟ್ರೈನಿಂಗ್ ಕೊಡಿಸೋದಾಗ್ಲಿ ಅಥವಾ ಈಗ ಸಣ್ಣ ಸಣ್ಣ ಕೈಗಾರಿಕೆ, ಗುಡಿ ಕೈಗಾರಿಕೆಗಳು ಪ್ರೋತ್ಸಾಹ ಮಾಡೋದಾಗ್ಲಿ, ಈ ಥರ ಸರ್ವತೋಮುಖ ಅಭಿವೃದ್ಧಿಗೆ ಗಮನ ಕೊಡ್ತಾ ನಾವು ಈ ಸಾಲ ಕೊಡೋದ್ರ ಜೊತೆಗೆ ಇತರೆ ಸರ್ವತೋಮುಖ ಅಭಿವೃದ್ಧಿನ ನಾವು ಮಾಡಬೇಕು ಅಂತ ನಮ್ಮ ಬೈಲಾದಲ್ಲಿ ಸೇರಿಸ್ಕೊಂಡಿದ್ದೀವಿ. ಅದೇ ರೀತಿ ಬಡ ಮಕ್ಕಳಿರ್ಬೋದು, ಬಡ ಹೆಣ್ಮಕ್ಳು ಇರ್ಬೋದು, ಅಸಹಾಯಕರು ಇರ್ಬೋದು, ಇವ್ರನ್ನ ನಾವು ದೃಷ್ಟಿಲಿ ಇಟ್ಕೊಂಡು ಅವರನ್ನ ಒಂದು ಡೆವಲಪ್ ಮಾಡೋ ಒಂದು ಯೋಜನೆಯನ್ನು ಕೂಡ ನಾವು ಹಾಕೊಂಡಿದ್ದೀವಿ. ಅದು ನಮ್ಮ ಉದ್ದೇಶ.
ವಂದನೆಗಳು.